ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಕನ್ನಡದ ಮುಂಬರುವ ಬಿಗ್ ಬಜೆಟ್ ಸಿನಿಮಾಗಳಲ್ಲಿ ಟಾಪ್ ಫೋರ್ ಮೋಸ್ಟ್ ಇಂಟ್ರೆಸ್ಟಿಂಗ್ ಸಿನಿಮಾಗಳನ್ನು ನೋಡ್ತಾ ಹೋಗೋದಾದರೆ, ಅಂದರೆ ಇದು ಕಮರ್ಷಿಯಲ್ ಸಿನಿಮಾಗಳಿಗಿಂತ ಬೇರೆ ರೀತಿಯ ಜಾನರ್, ಒಂದು ವಿಭಿನ್ನ ಕತೆ ಇರಬಹುದಾದಂತಹ ಸಿನಿಮಾಗಳಿವು. ಮೊದಲನೇದಾಗಿ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿರೋ ಕಿಚ್ಚ ಸುದೀಪ್ ಅನೂಪ್ ಭಂಡಾರಿ ಕಾಂಬಿನೇಷನ್ ಸಿನಿಮಾ ಬಿಲ್ಲಾರಂಗ ಭಾಷಾ. ಈ ಸಿನಿಮಾ ಫ್ಯೂಚರಲ್ಲಿ ನಡೆಯುವಂತಹ ಕತೆ ಆಗಿರೋದ್ರಿಂದ ಜನ ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ. ರೀಸೆಂಟಾಗಿ ರಿಲೀಸ್ ಆದಂತಹ ಕಾನ್ಸೆಪ್ಟ್ ಟೀಸರ್ ನೋಡ್ತಿದ್ರೆ ಇದುವರೆಗೂ ನೋಡಿರದ ಒಂದು ಅಡ್ವೆಂಚರ್ನ ಮುಂದಿನ ದಿನಗಳಲ್ಲಿ ಈ ಸಿನಿಮಾದಲ್ಲಿ ನೋಡ್ಬೋದು. ಎರಡನೆಯದು ಟಾಕ್ಸಿಕ್. ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಅಂತಲೇ ಹೇಳ್ಬೋದು. ಕೆ ಜಿ ಎಫ್ ಸೀರೀಸ್ ನಂತರ ಕತೆಗೋಸ್ಕರ ಯಶ್ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಟಾಕ್ಸಿಕ್ ಫಸ್ಟ್ ಲುಕ್ ಟೀಸರ್ನಲ್ಲಿ ಯಶ್ ಒಂದು ಹೊಸ ಗೆಟಪ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಟಾಕ್ಸಿಕ್ ಸಿನಿಮಾನ ಗೀತು ಮೋಹನ್ ದಾಸ್ ಡೈರೆಕ್ಟ್ ಮಾಡ್ತಿದ್ದಾರೆ. ಸ್ಕ್ರಿಪ್ಟ್ ವಿಚಾರವಾಗಿ ಸಖತ್ ಕ್ಯೂರಿಯಾಸಿಟಿ ಜೊತೆಗೆ ವಿಭಿನ್ನ ಸಿನಿಮಾ ಅನ್ನೋದಕ್ಕೆ ಯಶ್ ಡಿಫ್ರೆಂಟ್ ಗೆಟಪ್ ಕೂಡ ಮ್ಯಾಟರ್ ಆಗುತ್ತೆ. ಮೂರನೇ ಸಿನಿಮಾ ರಿಚರ್ಡ್ ಆಂಟನಿ. ರಕ್ಷಿತ್ ಶೆಟ್ಟಿ ಹೊಂಬಾಳೆ ಕಾಂಬಿನೇಷನ್ನ ಇದು ಕೂಡ ಒಂದು most expected cinema. Genre type ನೋಡೋದಾದರೆ ಉಳಿದವರು ಕಂಡಂತೆ ಸಿನಿಮಾ ರೀತಿಯೇ ಇರುತ್ತೆ. ಆದರೆ ಕತೆ ವಿಚಾರವಾಗಿ ಒಂದು ಎಕ್ಸ್ಪೆರಿಮೆಂಟ್ ಸಿನಿಮಾ ಅಂತ ಕೂಡ ಮಾತು ಕೇಳಿ ಬಂದಿದೆ. ರಿಚರ್ಡ್ ಆಂಟನಿ ಟೈಟಲ್ ಟೀಸರ್ನಲ್ಲೂ ಒಂದು ಹಿಂಟ್ ಕೊಟ್ಟಿದ್ದಾರೆ, ಉಳಿದವರು ಕಂಡಂತೆ ಚಿತ್ರದ ಕಂಟಿನ್ಯೂಸ್ ಸ್ಟೋರಿ ರಿಚರ್ಡ್ ಆಂಟನಿ ಆಗಿರ್ಬೋದು ಅನ್ನೋ ಥರ. ಹಾಗಾಗಿ ರಕ್ಷಿತ್ ಶೆಟ್ಟಿ ಪ್ರೆಸೆಂಟೇಷನ್ ಯಾವತ್ತೂ ಕುತೂಹಲ ಮೂಡಿಸುವುದಾಗಿರುತ್ತೆ. ನಾಲ್ಕನೆಯದು ಭೈರವನ ಕೊನೆ ಪಾಠ. ಶಿವರಾಜ್ ಕುಮಾರ್ ಹೇಮಂತ್ ರಾವ್ ಕಾಂಬಿನೇಷನ್ ಸಿನಿಮಾ ಭೈರವನ ಕೊನೆ ಪಾಠ ಒಂದು ಯುನೀಕ್ ಆಗಿರುವ ಟೈಟಲ್. ಶಿವಣ್ಣನ ಗೆಟಪ್ ವಿಚಾರದಲ್ಲಿ ಇದುವರೆಗೂ ನೋಡಿರದ ಶಿವಣ್ಣನ ಈ ಸಿನಿಮಾದಲ್ಲಿ ನೋಡ್ಬೋದು. ಹೇಮಂತ್ ರಾವ್ ಅವರು ಕ್ಯಾರೆಕ್ಟರ್ ಡಿಸೈನ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಕೊಡ್ತಾರೆ. ಒಂದೊಂದು ಸಿನಿಮಾಗೂ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಸಿನಿಮಾ ಮೇಲೂ ಸಿಕ್ಕಾಪಟ್ಟೆ ಹೋಪ್ ಇದೆ. ಎಸ್, ಇದಿಷ್ಟು ನಮ್ಮ ಕನ್ನಡದ ಮುಂಬರುವ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮತ್ತು ಎಕ್ಸೈಟೆಡ್ ಸಿನಿಮಾಗಳು ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫೇವ್ರೆಟ್ ಸಿನಿಮಾ ಬಗ್ಗೆ ಕಮೆಂಟ್ ಮಾಡಿ.